ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಆದಿತ್ಯ.
ಆದಿತ್ಯ.
ಹೌದು, ಆದಿತ್ಯ ಜಾತ.
ನೀವು YouTube Mama Hulikal ಕಾರ್ಯಕ್ರಮ ನೋಡ್ತೀರಾ?
ಓ, ಖಂಡಿತವಾಗ್ಲೂ.
ಹೇಗೆ ಬರ್ತಾ ಇದೆ?
ತುಂಬ ಚೆನ್ನಾಗಿ ಬರ್ತಿದೆ. ನಾವು ನಮ್ಮ ಸ್ನೇಹಿತರಾದ ಝಾನ್ಸಿ ಅವ್ರ ಮನೆ ಗೃಹಪ್ರವೇಶದ ನೋಡಿದ್ದೀವಿ, ಝಾನ್ಸಿ ಅವ್ರ ಮಗಳದ್ದು ಬರ್ಡೇ ನೋಡಿದ್ದೀವಿ. ನಮಗೆ ಕೇಶವ್ ಸಾಹೇಬರು ತೆಗೆಯೋದು ತುಂಬ ಇಷ್ಟ, ವ್ಲಾಗಿಂಗ್ ವಿಡಿಯೋ ಎಲ್ಲ. ಅದಕ್ಕೆ ಅವರು ನಮ್ಮ ಎಂಗೇಜ್ಮೆಂಟು ಒಂದು ಕಾರ್ಯಕ್ರಮದ ಎಲ್ಲ ನೀಟಾಗಿ ಕವರ್ ಮಾಡಲಿ ಅಂದ್ಬಿಟ್ಟು ಕರೆಸಿದ್ದು. ಭಾಳ ಸಂತೋಷ ಅವ್ರು ಬಂದಿದ್ದು. ತುಂಬ ಚೆನ್ನಾಗಿ ಬರುತ್ತೆ ವಿಡಿಯೋಗಳೆಲ್ಲ.
ಧನ್ಯವಾದಗಳು ಸರ್. ಕಾಫಿ ಪ್ರಿಯರಿಗೆ ಸ್ವಾಗತ, ಸುಸ್ವಾಗತ. ಬಿಸಿ ಬಿಸಿ ಕಾಫಿ.
ಇರಲು ಕಾಫಿಯ ಕಪ್ಪು ಕೈಯಲಿ, ಕಾಫಿಯ ಕಪ್ಪು ಕೈಯಲಿರಲು, ಬರಲಿ ಸಾವಿರ ಸರಣಿ ನೋಗಳು ಸರಿಸಿ, ನೋಗಳ ಸರಿಸಿ, ಸೊರ ಸೊರ ಹೀರಿ ಸವಿಯುವೆ ಬಿಸಿಯ ಕಾಫಿಯನು. ಹರಡಿ ಪರಿಮಳವೆಲ್ಲ ಕಡೆಯಲಿ ಹರಡಿ, ಕರೆದು ಸವೀರಿ ಎಂದು ಕೊಡುತ್ತಿರೆ, ಕರೆದು ಕಾಫಿಯನು ಸವೀರಿ ಎಂದು ಕೊಡುತ್ತಿರೆ. ಧರೆಯೊಳಿದ ಮೀರಿಸುವ ಹಿತವನು ಬೇರೆ ನಾ ಕಾಣೆ. ಧರೆಯೊಳು ಕಾಫಿಯನು ಮೀರಿಸುವ ಹಿತವನು ಬೇರೆ ನಾ ಕಾಣೆ.
ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಕುಂಕುಮವನ್ನೇ ಇಟ್ಟು ಕೆನ್ನೆಗೆ ಅರಿಶಿಣವ ಹಚ್ಚಿ, ಕುಂಕುಮವನ್ನೇ ಇಟ್ಟು ಕೆನ್ನೆಗೆ ಅರಿಶಿಣವ ಹಚ್ಚಿ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಪಟ್ಟೆ ಪೀತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಪಟ್ಟೆ ಪೀತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ. ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರಿಗೆ ಹಂಚವ್ವ, ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರಿಗೆ ಹಂಚವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಅರಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಮಡಿಲನು ತುಂಬಿರೆ, ಮಡಿಲನು ತುಂಬಿರೆ, ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಕುಂಕುಮವನ್ನೇ ಇಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ, ಕುಂಕುಮವನೆ ಇಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸೀರೆ ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಪಟ್ಟೆ ಪೀತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಪಟ್ಟೆ ಪೀತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರಿಗೆ ಹಂಚವ್ವ, ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರಿಗೆ ಹಂಚವ್ವ, ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ, ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ, ಹರಸುತ್ತ ಕುವರಿಗೆ ನೀವು ಮಡಿಲನು ತುಂಬೀರೆ. ಅರಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ.
ಪತ್ರಿಕೆ.
ಪ್ರಿಯ ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hullikal.